ಭಾರತೀಯ ಬೋಟ್ಮ್ಯಾನ್ ಮತ್ತು ಸುಂದರ ಭಾರತೀಯ ಶ್ರೀಮಂತ ಹುಡುಗಿಯ ಬಗ್ಗೆ ಸುದೀರ್ಘವಾದ, ಆಕರ್ಷಕವಾದ ಪ್ರೇಮಕಥೆ ಇಲ್ಲಿದೆ. ಅಸಂಭವ ಎನ್ಕೌಂಟರ್. ಭಾರತದ ಕೇರಳದ ಹಿನ್ನೀರಿನಲ್ಲಿ ನೆಲೆಸಿರುವ ಸುಂದರವಾದ ಪಟ್ಟಣವಾದ ಅಲೆಪ್ಪಿಯಲ್ಲಿ ಕಿಶನ್ ಎಂಬ ಯುವ ದೋಣಿಯವನು ವಾಸಿಸುತ್ತಿದ್ದನು. ಕಿಶನ್ ಅವರ ದಿನಗಳು ಪ್ರಶಾಂತ ನೀರಿನಲ್ಲಿ ನ್ಯಾವಿಗೇಟ್ ಮಾಡುವುದರಲ್ಲಿ ಕಳೆದವು, ಪ್ರವಾಸಿಗರು ಮತ್ತು ಸ್ಥಳೀಯರನ್ನು ಸಮಾನವಾಗಿ ಸಾಗಿಸುತ್ತಿದ್ದವು. ಅವರ ಜೀವನ ಸರಳವಾಗಿತ್ತು, ಆದರೆ ಪೂರ್ಣವಾಗಿತ್ತು. ಪಟ್ಟಣದ ಇನ್ನೊಂದು ಬದಿಯಲ್ಲಿ, ಹಿನ್ನೀರಿನ ಮೇಲಿರುವ ಭವ್ಯವಾದ ಭವನದಲ್ಲಿ, ಸುಂದರ ಮತ್ತು ಶ್ರೀಮಂತ ರಿಯಾ ವಾಸಿಸುತ್ತಿದ್ದರು. ಅವಳು ಶ್ರೀಮಂತ ಉದ್ಯಮಿಯ ಮಗಳು ಮತ್ತು ಕಲ್ಪನೆಯ ಪ್ರತಿ ಐಷಾರಾಮಿಗಳೊಂದಿಗೆ ಬೆಳೆದಳು. ರಿಯಾಳ ಜೀವನವು ಆರಾಮ ಮತ್ತು ನಿರಾಳವಾಗಿತ್ತು, ಆದರೆ ಅವಳು ಆಗಾಗ್ಗೆ ತನ್ನ ಮೇಲೆ ಇಟ್ಟಿರುವ ನಿರೀಕ್ಷೆಗಳಿಂದ ಉಸಿರುಗಟ್ಟುತ್ತಿದ್ದಳು. ಒಂದು ಅದೃಷ್ಟದ ದಿನ, ರಿಯಾ ತನ್ನ ಮಹಲಿನ ಮಿತಿಯಿಂದ ತಪ್ಪಿಸಿಕೊಳ್ಳಲು ಮತ್ತು ಹಿನ್ನೀರಿನ ಮೂಲಕ ಏಕಾಂಗಿಯಾಗಿ ದೋಣಿ ಸವಾರಿ ಮಾಡಲು ನಿರ್ಧರಿಸಿದಳು. ಅವಳು ಆಲೋಚನೆಯಲ್ಲಿ ಕಳೆದುಹೋಗುತ್ತಿದ್ದಂತೆ, ಅವಳ ದೋಣಿಯ ಇಂಜಿನ್ ಉದುರಿ ಸತ್ತಿತು. ನೀರಿನ ಮಧ್ಯದಲ್ಲಿ ಸಿಕ್ಕಿಹಾಕಿಕೊಂಡಿದ್ದ ರಿಯಾಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ತನ್ನ ದೋಣಿಯಲ್ಲಿ ಹಾದು ಹೋಗುತ್ತಿದ್ದ ಕಿಶನ್, ರಿಯಾಳ ಕಷ್ಟವನ್ನು ಗಮನಿಸಿ ಅವಳಿಗೆ ಸಹಾಯ ಮಾಡಲು ರೋಡ್ ಮಾಡಿದನು. ಅವರು ರಿಯಾ ಅವರ ದೋಣಿಯ ಇಂಜಿನನ್ನು ಸರಿಪಡಿಸಲು ಸಹಾಯ ಮಾಡುವಾಗ, ಅವರ ಕಣ್ಣುಗಳು ಭೇಟಿಯಾದವು ಮತ್ತು ಅವರು ಬೆಚ್ಚಗಿನ ನಗುವನ್ನು ವಿನಿಮಯ ಮಾಡಿಕೊಂಡರು. ರಿಯಾ ಕಿಶನ್ ಅವರ ದಯೆ ಮತ್ತು ನಿಜವಾದ ಸ್ವಭಾವದಿಂದ ಹೊಡೆದರು, ಆದರೆ ಕಿಶನ್ ರಿಯಾಳ ಸೌಂದರ್ಯ ಮತ್ತು ಸೊಬಗುಗಳಿಂದ ವಶಪಡಿಸಿಕೊಂಡರು. ದಿನಗಳು ವಾರಗಳಾಗಿ ಮಾರ್ಪಟ್ಟಂತೆ, ರಿಯಾ ಮತ್ತು ಕಿಶನ್ ಅಡ್ಡ ದಾರಿಗಳನ್ನು ಮುಂದುವರೆಸಿದರು. ಅವರು ಆಗಾಗ್ಗೆ ರಹಸ್ಯವಾಗಿ ಭೇಟಿಯಾಗುತ್ತಿದ್ದರು, ಹಿನ್ನೀರಿನ ಮೂಲಕ ದೀರ್ಘ ದೋಣಿ ಸವಾರಿ ಮಾಡುತ್ತಾರೆ, ಕಥೆಗಳನ್ನು ಹಂಚಿಕೊಳ್ಳುತ್ತಾರೆ ಮತ್ತು ನಗುತ್ತಾರೆ. ಅವರ ವಿಭಿನ್ನ ಹಿನ್ನೆಲೆಗಳ ಹೊರತಾಗಿಯೂ, ಅವರು ತಮ್ಮನ್ನು ವಿವರಿಸಲಾಗದಂತೆ ಪರಸ್ಪರ ಸೆಳೆಯಲ್ಪಟ್ಟರು. ಆದಾಗ್ಯೂ, ಅವರ ಪ್ರೀತಿಯನ್ನು ನಿಷೇಧಿಸಲಾಗಿದೆ. ರಿಯಾಳ ಪೋಷಕರು ತಮ್ಮ ಮಗಳು ಕೆಳಮಟ್ಟದ ಬೋಟ್ಮ್ಯಾನ್ನೊಂದಿಗೆ ಡೇಟಿಂಗ್ ಮಾಡುವುದನ್ನು ಎಂದಿಗೂ ಒಪ್ಪುವುದಿಲ್ಲ. ತಮ್ಮ ನಡುವಿನ ಸಾಮಾಜಿಕ ವಿಭಜನೆಯ ಬಗ್ಗೆ ತಿಳಿದ ಕಿಶನ್, ರಿಯಾಳಿಂದ ದೂರವಾಗಲು ಪ್ರಯತ್ನಿಸಿದನು, ಆದರೆ ಅವನ ಹೃದಯವು ಅದನ್ನು ಅನುಮತಿಸಲಿಲ್ಲ.
ರಿಯಾ ಮತ್ತು ಕಿಶನ್ ಅವರ ಸಂಬಂಧವು ಗಾಢವಾಗುತ್ತಿದ್ದಂತೆ, ಅವರು ತಮ್ಮ ಪರಿಸ್ಥಿತಿಯ ವಾಸ್ತವತೆಯನ್ನು ಎದುರಿಸಬೇಕೆಂದು ಅವರಿಗೆ ತಿಳಿದಿತ್ತು. ಕಿಶನ್ನ ಮೇಲಿನ ತನ್ನ ಪ್ರೀತಿಯನ್ನು ಅವರು ಅರ್ಥಮಾಡಿಕೊಳ್ಳುತ್ತಾರೆ ಎಂದು ಆಶಿಸುತ್ತಾ ರಿಯಾ ತನ್ನ ಹೆತ್ತವರಿಗೆ ಹೇಳಲು ನಿರ್ಧರಿಸಿದಳು.
ಆದರೆ ಆಕೆಯ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಕಿಶನ್ ಅವರನ್ನು ಸಾಮಾಜಿಕ ಕೀಳರಿಮೆಯಂತೆ ಕಂಡರು ಮತ್ತು ಅವರನ್ನು ತಮ್ಮ ಅಳಿಯ ಎಂದು ಒಪ್ಪಿಕೊಳ್ಳಲು ನಿರಾಕರಿಸಿದರು. ಕೋಪದ ಭರದಲ್ಲಿ ರಿಯಾಳ ತಂದೆ, ರಿಯಾಳನ್ನು ಮತ್ತೆ ಕಿಶನ್ ನೋಡದಂತೆ ನಿರ್ಬಂಧಿಸಿದನು.
ಹೃದಯ ವಿದ್ರಾವಕ ಪ್ರತ್ಯೇಕತೆ. ಕಿಶನ್ ಮೇಲಿನ ಪ್ರೀತಿ ಮತ್ತು ತನ್ನ ಕುಟುಂಬಕ್ಕೆ ಅವಳ ನಿಷ್ಠೆಯ ನಡುವೆ ಹರಿದ ರಿಯಾ ತನ್ನ ಹೆತ್ತವರಿಗೆ ವಿಧೇಯರಾಗಲು ಕಠಿಣ ನಿರ್ಧಾರವನ್ನು ತೆಗೆದುಕೊಂಡಳು. ಅವಳು ಮತ್ತು ಕಿಶನ್ ಒಬ್ಬರನ್ನೊಬ್ಬರು ಎಂದಿಗೂ ಮರೆಯುವುದಿಲ್ಲ ಎಂದು ಭರವಸೆ ನೀಡಿ ಹೃದಯ ವಿದ್ರಾವಕ ವಿದಾಯ ಹಂಚಿಕೊಂಡರು. ಅವರ ಅಗಲಿಕೆಯಿಂದ ಜರ್ಜರಿತನಾದ ಕಿಶನ್, ರಿಯಾಳ ಅನುಪಸ್ಥಿತಿಯಿಂದ ಉಂಟಾದ ಶೂನ್ಯವನ್ನು ತುಂಬಲು ಪ್ರಯತ್ನಿಸುತ್ತಾ ತನ್ನ ಕೆಲಸದಲ್ಲಿ ತೊಡಗಿದನು. ಏತನ್ಮಧ್ಯೆ, ರಿಯಾ ತನ್ನ ಐಷಾರಾಮಿ ಜೀವನವನ್ನು ಪುನರಾರಂಭಿಸಲು ಒತ್ತಾಯಿಸಲ್ಪಟ್ಟಳು, ಆದರೆ ಅವಳ ಹೃದಯವು ಕಿಶನ್ನೊಂದಿಗೆ ಉಳಿಯಿತು. ತಿಂಗಳುಗಳು ಕಳೆದವು ಮತ್ತು ರಿಯಾಳ ಪೋಷಕರು ಇನ್ನೂ ಕಿಶನ್ನನ್ನು ಒಪ್ಪಲಿಲ್ಲ, ಆಕೆಗೆ ಶ್ರೀಮಂತ ಸೂಟರ್ನೊಂದಿಗೆ ಮದುವೆ ಮಾಡಲು ವ್ಯವಸ್ಥೆ ಮಾಡಿದರು. ತಾನು ಪ್ರೀತಿಸದವರೊಂದಿಗೆ ತನ್ನ ಉಳಿದ ಜೀವನವನ್ನು ಕಳೆಯಲು ಸಾಧ್ಯವಿಲ್ಲ ಎಂದು ಅರಿತ ರಿಯಾ ದಿಟ್ಟ ನಿರ್ಧಾರ ತೆಗೆದುಕೊಂಡಳು. ತನ್ನ ಮದುವೆಯ ಮುನ್ನಾದಿನದಂದು ರಿಯಾ ತನ್ನ ಭವನದಿಂದ ತಪ್ಪಿಸಿಕೊಂಡು ಕಿಶನ್ನ ಬಳಿಗೆ ಓಡಿಹೋದಳು. ಅವನು ತನ್ನ ನಿಜವಾದ ಪ್ರೀತಿಯೊಂದಿಗೆ ಮತ್ತೆ ಒಂದಾಗುವ ಸಂತೋಷದಲ್ಲಿ ಇದ್ದನು. ಒಟ್ಟಾಗಿ, ಅವರು ತಮ್ಮ ಹೃದಯವನ್ನು ಅನುಸರಿಸಲು ನಿರ್ಧರಿಸಿದರು ಮತ್ತು ಯಾವುದೇ ವೆಚ್ಚವನ್ನು ಲೆಕ್ಕಿಸದೆ ಒಟ್ಟಿಗೆ ಇರುತ್ತಾರೆ. ರಿಯಾ ಮತ್ತು ಕಿಶನ್ ಅವರ ಪ್ರೀತಿ ಮೇಲುಗೈ ಸಾಧಿಸಿತು ಮತ್ತು ಅವರು ಒಟ್ಟಿಗೆ ಹೊಸ ಜೀವನವನ್ನು ಪ್ರಾರಂಭಿಸಿದರು. ಅವರು ಅನೇಕ ಸವಾಲುಗಳನ್ನು ಎದುರಿಸಿದರು, ಆದರೆ ಪರಸ್ಪರರ ಮೇಲಿನ ಪ್ರೀತಿ ಅವರನ್ನು ಬಲವಾಗಿ ಇರಿಸಿತು. ಕಿಶನ್ ದೋಣಿ ನಡೆಸುವವನಾಗಿ ಕೆಲಸ ಮಾಡುವುದನ್ನು ಮುಂದುವರೆಸಿದಳು, ಆದರೆ ರಿಯಾ ತನ್ನ ಸಂಪತ್ತು ಮತ್ತು ಪ್ರಭಾವವನ್ನು ಅಗತ್ಯವಿರುವವರಿಗೆ ಸಹಾಯ ಮಾಡಲು ಬಳಸಿದಳು. ಅವರು ತಮ್ಮ ಹೊಸ ಜೀವನದ ಸಂಕೀರ್ಣತೆಗಳನ್ನು ನ್ಯಾವಿಗೇಟ್ ಮಾಡುವಾಗ, ರಿಯಾ ಮತ್ತು ಕಿಶನ್ ತಮ್ಮ ಪ್ರೀತಿ ಎಲ್ಲವನ್ನೂ ಗೆದ್ದಿದೆ ಎಂದು ತಿಳಿದಿದ್ದರು ಮತ್ತು ಅವರು ಎಂದೆಂದಿಗೂ ಸಂತೋಷದಿಂದ ಬದುಕಿದರು.
ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಒಳ್ಳೆ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು.